ಶಿಕ್ಷಕರು ದೇಶದ ನಿರ್ಮಾತೃಗಳು. ರಾಷ್ಟ್ರವು ವಯಸ್ಕರಿಗಿಂತ ಹೆಚ್ಚು ಮಕ್ಕಳನ್ನು ಒಳಗೊಂಡಿದೆ. ಮಕ್ಕಳ ಭವಿಷ್ಯ ಶಿಕ್ಷಕರೇ. ಅವರನ್ನು ಕಾರ್ಯಕ್ಕೆ ಸಿದ್ಧಗೊಳಿಸುತ್ತಾರೆ ಮತ್ತು ರಾಷ್ಟ್ರ ಮೇಲಕ್ಕೆ ಬೆಳೆಯಲು ಗಟ್ಟಿ ಅಡಿಪಾಯ ಹಾಕುತ್ತಾರೆ. ಹೀಗಾಗಿ ಶಿಕ್ಷಕರು ದೇಶದ ನಿರ್ಮಾತೃಗಳು ಎಂದು ರೋಟರಿ ಅಧ್ಯಕ್ಷರಾದ ಟಿ ಆಂಜನೇಯರವರು ರೋಟರಿ ಕಚೇರಿಯಲ್ಲಿ ಶಿಕ್ಷಕರನ್ನು ಸನ್ಮಾನಿಸಿ ನೇಷನ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಿ ಮಾತನಾಡಿದರು. ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡಲು ಉತ್ತಮ ಕೌಶಲ್ಯ, ಓದುವ ಬರೆಯುವ ಕೌಶಲ್ಯ, ಕತೆ ಹೇಳುವ ಕೌಶಲ್ಯ ಎಲ್ಲವನ್ನೂ ನಿಸ್ವಾರ್ಥವಾಗಿ ಮತ್ತು ಧೈರ್ಯದಿಂದ ಮನುಕುಲಕ್ಕಾಗಿ ಮತ್ತು ಒಳಿತಿಗಾಗಿ ಕೆಲಸ ಮಾಡುತ್ತಾರೆ. ಇಂದಿನ ನಾಯಕರು ನಾಳಿನ ನಾಯಕರನ್ನಾಗಿ ಸಿದ್ಧಗೊಳಿಸುವ ಶಿಕ್ಷಕರ ವೃತ್ತಿ ಪವಿತ್ರವಾದದ್ದು ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕ್ಷೇತ್ರ ಶಿಕ್ಷಣ ಸಂಯೋಜಕರಾದ ರಾಘವೇಂದ್ರರವರು, ಶಿಕ್ಷಕರು ರಾಷ್ಟ್ರದ ಭವಿಷ್ಯವನ್ನ ನಿರ್ಮಿಸುವವರಾಗಿದ್ದಾರೆ. ಭವಿಷ್ಯವು ಸಂಪೂರ್ಣವಾಗಿ ಶಿಕ್ಷಕರ ಕೈಯಲ್ಲಿದೆ. ಅವರು ದೇಶದ ಅದೃಷ್ಟವನ್ನ ನಿರ್ಮಿಸುವವರನ್ನು ಆಯ್ಕೆ ಮಾಡುತ್ತಾರೆ. ಹಾಗಾಗಿ ಶಿಕ್ಷಕರು ಎಲ್ಲರಿಗೂ ಪ್ರೀತಿ ಪಾತ್ರರಾಗಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ಜ್ಞಾನವನ್ನ ನೀಡಬೇಕೆಂದು ಕರೆ ನೀಡಿದರು. ನೇಷನ್ ಬಿಲ್ಡರ್ ಅವಾರ್ಡ್ ರಾಷ್ಟ್ರ ನಿರ್ಮಾತೃ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರಾದ ಶ್ರೀ ಶ್ರೀನಿವಾಸ್ ಅಂಗಡಿ ಶಿಕ್ಷಕರು ಕೇಸರಹಟ್ಟಿ, ಮೈಲಾರಪ್ಪ ಬೂದಿಹಾಳ ಶಿಕ್ಷಕರು ಹಣವಾಳ, ಶಿವಕಾಂತ್ ತಳವಾರ್ ಶಿಕ್ಷಕರು ಆನೆಗುಂದಿ ಮತ್ತು ಯಮನೂರಪ್ಪ ಶಿಕ್ಷಕರು ವಿದ್ಯಾನಗರ ಇವರುಗಳಿಗೆ ಸನ್ಮಾನಿಸಿ ನೆನಪಿನ ಕಾಣಿಕೆ ಮತ್ತು ನೇಷನ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಿದರು. ಪ್ರಶಸ್ತಿ ಸ್ವೀಕರಿಸಿದ ಶಿಕ್ಷಕರುಗಳು, ರೋಟರಿ ಸಂಸ್ಥೆ ಅಂತಾರಾಷ್ಟ್ರೀಯ ಸಮಾಜ ಸೇವಾ ಸಂಸ್ಥೆಯಾಗಿದ್ದು, ಗಂಗಾವತಿ ಸೇವಾ ಸಂಸ್ಥೆ ಈ ಹಿಂದೆ ಹಲವಾರು ವರ್ಷಗಳಿಂದ ನಗರ ಮತ್ತು ಗ್ರಾಮೀಣ ಭಾಗದ ಅನೇಕ ವಿದ್ಯಾರ್ಥಿಗಳಿಗೆ ಸಹಾಯ ಸಹಕಾರ ಮತ್ತು ಕರೋನಾ ಸಂದರ್ಭದಲ್ಲಿ 10,000 ವಿದ್ಯಾಸೇತು ಪುಸ್ತಕಗಳನ್ನು ನೀಡಿ ಮತ್ತು ಹಲವಾರು ಶಿಕ್ಷಣ ಸಂಸ್ಥೆಗಳಿಗೆ ಕಂಪ್ಯೂಟರ್ಗಳನ್ನು ನೀಡಿ ಮಕ್ಕಳ ಶಿಕ್ಷಣ ಪ್ರಗತಿಗೆ ಶ್ರಮಿಸುತ್ತಿರುವುದು ನಾವೆಲ್ಲ ಕಂಡಿದ್ದೇವೆ. ಅದರಂತೆ ಇಂದು ನಮಗೆ ಸನ್ಮಾನಿಸಿ ಪ್ರಶಸ್ತಿ ನೀಡಿ ಗೌರವಿಸಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸಿದರು. ವೇದಿಕೆಯಲ್ಲಿ ಸಾಕ್ಷರತಾ ವಿಭಾಗದ ಮುಖ್ಯಸ್ಥರಾದ ಟಿಸಿ ಶಾಂತಪ್ಪ ಮತ್ತು ಝೋನಲ್ ಆಫೀಸರ್ ಸಲಾಹುದ್ದೀನ್ ರವರು, ನಮ್ಮ ಗಂಗಾವತಿ ಸಂಸ್ಥೆ ಮತ್ತು ರೋಟರಿ ಸಂಸ್ಥೆಯಿಂದ ದೇಶದ ಹಲವಾರು ಮಕ್ಕಳಿಗೆ ಶೈಕ್ಷಣಿಕ ಪ್ರಗತಿಗಾಗಿ ಕರೋನಾ ಸಂದರ್ಭದಲ್ಲಿ ಸಂಸ್ಥೆ ಹಲವಾರು ಯೋಜನೆಗಳನ್ನು ರೂಪಿಸಿ ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ಶ್ರಮಿಸುತ್ತಿದೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ವಿಜಯನಗರ ಝೋನ್ ಅಸಿಸ್ಟೆಂಟ್ ಗವರ್ನರ್ ಮಹೇಶ್ ಸಾಗರ್ ಅವರು, ನಮ್ಮ ಸಂಸ್ಥೆ ಕಳೆದ ಹಲವಾರು ವರ್ಷಗಳಿಂದ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲು ಮತ್ತು ವಿಶೇಷವಾಗಿ ಹಿಂದುಳಿದ ಹಾಗೂ ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿಗಳು, ಉಪಯುಕ್ತ ಪುಸ್ತಕಗಳು ಮತ್ತು ಕಂಪ್ಯೂಟರ್ಗಳನ್ನು ನೀಡಿದೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ರಾಯಚೂರು ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ರಂಗಸ್ವಾಮಿಯವರು ಉಪಸ್ಥಿತರಿದ್ದು, ರೋಟರಿ ಸಂಸ್ಥೆಯ ಕಾರ್ಯಕ್ರಮಗಳು ಮತ್ತು ವಿಶೇಷವಾಗಿ ಶೈಕ್ಷಣಿಕ ಪ್ರಗತಿಯಲ್ಲಿ ಸಹಾಯ ಸಹಕಾರ ನೀಡುವುದಕ್ಕೆ ಸಂಸ್ಥೆಯವರಿಗೆ ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನೆಗಳು ತಿಳಿಸಿದರು. ರೋಟರಿ ಕಾರ್ಯದರ್ಶಿ ವಾಸು ಕೊಳಗದಾರವರು ನಮ್ಮ ನಗರ ಮತ್ತು ಗ್ರಾಮೀಣ ಭಾಗದ ಅನೇಕ ಉತ್ತಮ ಶಿಕ್ಷಕರು ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಮುಂದಿನ ಭಾವಿ ಪ್ರಜೆಗಳು ವಿದ್ಯಾರ್ಥಿಗಳಿಗೆ ಸಕಲ ರೀತಿಯಲ್ಲಿ ವಿದ್ಯಾರ್ಜನೆ ನೀಡುವ ಆಯ್ದ ನಾಲ್ಕು ಶಿಕ್ಷಕರುಗಳಿಗೆ ನಮ್ಮ ಸಂಸ್ಥೆ ಇಂದು ನೇಷನ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಿ, ಮುಂದೆಯೂ ಸಹ ಶಿಕ್ಷಣ ರಂಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಕರು ಶ್ರಮಿಸಲು ನಮ್ಮ ಸಂಸ್ಥೆ ಸಹಾಯ ಸಹಕಾರ ನೀಡುತ್ತದೆ ಎಂದು ತಿಳಿಸಿದರು. ಪ್ರಾರಂಭದಲ್ಲಿ ಸಲಾಹುದ್ದೀನ್ ಸುರಪುರ ಪ್ರಾರ್ಥಿಸಿದರು. ದೊಡ್ಡಯ್ಯ ಜನಾದ್ರಿ ಸ್ವಾಗತಿಸಿದರು. ಶಿವಕುಮಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಕ್ಷಕರ ಸನ್ಮಾನ ಕಾರ್ಯಕ್ರಮದಲ್ಲಿ ರೋಟರಿ ಹಿರಿಯ ಪದಾಧಿಕಾರಿಗಳಾದ ಅಜಿತ್ ರಾಜ್ ಸುರಾನ್, ಉಗಮರಾಜ್ ಬಂಬಾ, ಜೆ ನಾಗರಾಜ್, ದಿಲೀಪ್ ಕುಮಾರ್, ಸುರೇಶ್ ಬಂಬಾ, ಸುರೇಶ್ ಸೋಲಂಕಿ, ನಾಗೇಶ್ವರರಾವ್, ಮಂಜುನಾಥ್ ಹುಡೇದ್, ವೀರೇಶ್ ಅರಕೇರಿ, ರಾಘವೇಂದ್ರ ರಾವ್, ಶ್ರೀಧರ್ ನಾಯಕ್ ಮತ್ತು ರಾಘವೇಂದ್ರ ರಾಯಚೂರು, ಚಂದ್ರಶೇಖರ್ ಗೌಡ ಹಾಗೂ ಅನೇಕ ಶಿಕ್ಷಕರು, ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.